Agni, forever on fire.
Darshan ಮತ್ತು ಗ್ಯಾಂಗ್ಗೆ ಹೈಕೋರ್ಟ್ ಕಡೆಯಿಂದ ಜಾಮೀನೇನೋ ಸಿಕ್ಕಿದೆ, ಆದರೆ ಸಂಕಷ್ಟ ತಪ್ಪಿಟ್ಟಿದ್ಯಾ ಅವ್ರಿಗೆ? ಹಿಂದೆ ಏನು ಪ್ರಾಬ್ಲಮ್ ಇರಲ್ವಾ ಅವ್ರಿಗೆ? ಆರಾಮಾಗಿ ಆಚೆ ಓಡಾಡ್ಕೊಂಡಿರಬಹುದಾ ಅಂತ ನೋಡಿದ್ರೆ ಅಷ್ಟು ಈಸಿಯಾಗಿಲ್ಲ. ಜಾಮೀನು ಒಂದು ಕಡೆ ಸಿಕ್ಕಿರೋದು ಸರಿ, ಆದರೆ ಈ ಜಾಮೀನೇ ಅಂತಿಮ ಆಗಬೇಕಾಗಿಲ್ಲ. ಸುಪ್ರೀಂ ಕೋರ್ಟ್ ಅಕಸ್ಮಾತ್ ಇವರಿಗೆ ಕೊಟ್ಟಿರ್ತಕ್ಕಂಥ ಬೇಲ್ ರದ್ದು ಮಾಡಿ ಮತ್ತೆ ಅವ್ರಿಗೆ ಜೈಲಿಗೆ ಬರಕ್ಕೆ ಹೇಳಿ ಅಂತ ಹೇಳಿದ್ರೆ ಮತ್ತೆ ಎಲ್ಲ ಆರೋಪಿಗಳು ಸಾಲಾಗಿ ನಿಂತ್ಕೊಂಡು ಜೈಲಿಗೆ ಬರಬೇಕಾಗತ್ತಾ? ಸೊ ದರ್ಶನ್ ಮತ್ತು ಗ್ಯಾಂಗ್ಗೆ ಪೊಲೀಸರ ಕಡೆಯಿಂದ ಒಂದು ಬಿಗ್ ಶಾಕ್ ಎದುರಾಗಿದೆ. ಇಲ್ಲಿ ಹೈಕೋರ್ಟ್ ಜಾಮೀನು, ಹೈಕೋರ್ಟ್ ಇವರಿಗೆ ಜಾಮೀನನ್ನು ಮಂಜೂರು ಮಾಡಿದ್ಯೋ, ಕೆಲ ಷರತ್ತುಗಳನ್ನು ಹಾಕ್ಕೊಂಡು ಷರತ್ತುಬದ್ಧ ಜಾಮೀನು ಮಂಜೂರು ಮಾಡಿದ್ಯಲ್ಲ, ಈ ಜಾಮೀನು ಕೊಡಬಾರ್ದು ಇವ್ರಿಗೆ, ಈ ಜಾಮೀನು ರದ್ದು ಮಾಡಬೇಕು ಅಂತ ಹೇಳಿ ಮೇಲ್ಮನವಿ ಹೋಗಬೇಕು ಅಂತ ಪೊಲೀಸರು ತೀರ್ಮಾನವನ್ನು ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಬೇಕು ಅಂತ ಹೇಳಿ ತಯಾರಿ ಮಾಡಿಕೊಂಡಿದ್ದಾರೆ. ಇದ್ರ ಬಗ್ಗೆ ಕಾನೂನು ತಜ್ಞರ ಸಲಹೆಯನ್ನು ಕೂಡ ಪೊಲೀಸರು ಪಡ್ಕೊಂಡಿದ್ದಾರೆ. ಮೇಲ್ಮನವಿ ಸಲ್ಲಿಸುವುದಕ್ಕೆ ಗೃಹ ಇಲಾಖೆಗೆ ಅನುಮತಿಯನ್ನು ಕೋರಿ ಪತ್ರವನ್ನು ಬರೆಯಲಾಗಿದೆ. ನಾವು ಮೇಲ್ಮನವಿ ಹೋಗಬೇಕು, ಗೃಹ ಇಲಾಖೆ ಕಡೆಯಿಂದ ನಮಗೊಂದು ಅನುಮತಿ ಕೊಡಿ, ಪರ್ಮಿಷನ್ ಕೊಡಿ ಅಂತ. ಮೇಲ್ಮನವಿ ಅರ್ಜಿ ಸಲ್ಲಿಕೆಗೆ ನಮಗೆ ನಿಮ್ಮ ಕಡೆಯಿಂದ ಪರ್ಮಿಷನ್ ಬೇಕು ಅಂತ. ಜೈಲಿಂದ ಬಂದಿರತಕ್ಕಂಥ ಆರೋಪಿಗಳಿಗೆ ಇದೇ ಕಾರಣದಿಂದಾಗಿ ನಡುಕ ಶುರುವಾಗಿದೆ. ಮತ್ತೆ ಯಾವಾಗೋ ಏನೋ ಎತ್ತೋ ಹೈಕೋರ್ಟ್ ಏನೋ ಬೇಲ್ ಕೊಟ್ಬಿಟ್ಟಿದೆ, ಅಕಸ್ಮಾತ್ ಇದು ರದ್ದು ಮಾಡಿಬಿಟ್ರೆ, ಈ ಬೇಲ್ ರದ್ದು ಮಾಡಿಬಿಟ್ರೆ ಮತ್ತೆ ನಮ್ಮ ಜೀವನ ಜೈಲಲ್ಲೇ ಶುರುವಾಗುತ್ತಾ, ಅಲ್ಲಿಂದ ಮತ್ತೆ ಶುರು ಮಾಡ್ಬೇಕು ನಾವು ಜೈಲಿಂದ ಅಂಥೇಳಿ ಇವರಿಗೆ ನಡುಕ ಶುರುವಾಗಿದೆ. ಸುಪ್ರೀಂ ಕೋರ್ಟ್ನಿಂದ ಒಂದು ವೇಳೆ ಈಗ ಕೊಟ್ಟಿರ್ತಕ್ಕಂಥ ಹೈಕೋರ್ಟ್ನ ಜಾಮೀನು ರದ್ದಾದರೆ ಆಗ ಜೈಲು ಪಾಲಾಗ್ತಾರ ಅಂತ ವಿಷಯ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನು ಈಗ ಜಾಮೀನು ದೊರೆತಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ನಲ್ಲಿ ಅಪೀಲ್ ಮಾಡಲಿಕ್ಕೆ ಪ್ರಯತ್ನಗಳನ್ನು ಮಾಡಲಾಗ್ತದೆ. ಅದರ ಬಗ್ಗೆ ನಾವು ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೇವೆ.
ಸಲ್ಲಿಸಿದ್ದೀರಿ ಅಥವಾ ಸಲ್ಲಿಸ್ತೇರಿ ಸರ್? ಸಲ್ಲಿಸಲಾಗಿದೆ, ಸಲ್ಲಿಸಲಾಗಿದೆ.
ಸಲ್ಲಿಸ್ತಾ ಇದ್ದೇವೆ ಸಲ್ಲಿಸ್ತಾ ಇದ್ದೇವೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನು ಈಗ ಜಾಮೀನು ದೊರೆತಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ನಲ್ಲಿ ಅಪೀಲ್ ಮಾಡಲಿಕ್ಕೆ ಪ್ರಯತ್ನಗಳನ್ನು ಮಾಡಲಾಗ್ತದೆ. ಅದರ ಬಗ್ಗೆ ನಾವು ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೇವೆ.
ಸಲ್ಲಿಸಿದ್ದೀರಿ ಅಥವಾ ಸಲ್ಲಿಸ್ತೇರಿ ಸರ್? ಸಲ್ಲಿಸಲಾಗಿದೆ, ಸಲ್ಲಿಸಲಾಗಿದೆ.
ಸಲ್ಲಿಸ್ತಾ ಇದ್ದೇವೆ ಸಲ್ಲಿಸ್ತಾ ಇದ್ದೇವೆ.